ಮಾಯಾವಿ ಮಿನುಗು ನೀನು.
ಮುಂಜಾನೆ ಬಿಸಿಲು ನೀನು.
ನಾವು ಬಿಟ್ಟಿದ್ದ ದಿನದಿಂದನೂ ಇಲ್ಲಿ ತನಕನೂ ಟ್ರೆಂಡಿಂಗ್ ಒನ್ನಲ್ಲಿದೆ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಸಂಭ್ರಮ ದುಪ್ಪಟ್ಟುವಾದಂತಿದೆ, ನೀನೊಂಥರ ನಯನಾದ್ಭುತ ಆಗಮ, ಉಸಿರೊಂದು ಉಸಿರಾಗಿದೆ, ತಪ್ಪಾದರೆ ಬಚಾಯಿಸು, ಪ್ರೀತಿಲಿ ಗುರಾಯಿಸು.
ಅರಳಿ ಮನಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ.
ಕೆಲವೊಮ್ಮೆ ಸಾಂಗ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ನಾವು ಥಿಯೇಟರ್ಗೆ ಹೋಗಿ ಸಿನಿಮಾವನ್ನ ನೋಡೋದಿದೆ. ಸೊ ಹಾಗಿದ್ರೆ ಸಾಂಗ್ ಸಿನಿಮಾಗೆ ತುಂಬಾನೇ ಇಂಪಾರ್ಟೆನ್ಸನ್ನು ವಹಿಸುತ್ತೆ. ಅದರಲ್ಲೂ ಕೂಡ ಕಳೆದ ವರ್ಷ ಹಾಗೆ ಈ ವರ್ಷ ಸೂಪರ್ ಡೂಪರ್ ಹಿಟ್ಟನ್ನು ಕೊಟ್ಟಿದ್ದಾರೆ. ಸೊ ನಾವು ಯಾವಾಗಲೂ ಗುನುಗ್ತಾ ಇರ್ತೀವಿ, ಮಾಯಾವಿ ಮಿನುಗು ನೀನು, ಆ ಸಾಂಗ್ ಯಾರು ಬರ್ದಿರ್ಬೋದು, ಅಷ್ಟೊಂದು ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಆದರೆ ಅದು ಅಲ್ಲದೆ ಕಾಟೇರ ಚಿತ್ರದ ಪುಣ್ಯಾತ್ಮ ಸಾಂಗ್ ಆಗಿರ್ಬೋದು, ಹೀಗೆ ಸಲಗಾದ ಸೈಕ್ ಸೈಕ್ ಸಾಂಗ್ ಏನು ಎಲ್ಲರೂ ರೀಲ್ಸ್ ಮಾಡ್ತಾ ಇದ್ರಿ, ಈಗ ಪ್ರೆಸೆಂಟ್ ಎಲ್ಲ ಕಡೆ ವೈರಲ್ ಆಗ್ತಾ ಇರುವಂತಹ ಸಾಂಗ್ ಬ್ಯಾಂಗಲ್ ಬಂಗಾರಿ ಸಾಂಗ್, ಎಕ್ಕ ಸಿನಿಮಾದ ಸಾಂಗ್ ಇದು. ಇದನ್ನ ಬರ್ದಿರುವಂತಹ NAGARJUN SHARMA ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ಓಕೆ, ಸೊ ಸೂಪರ್ ಆಗಿರ್ತೀರಾ. ಒಳ್ಳೊಳ್ಳೆ ಸಾಂಗು, ಸಖತ್ ಲಿರಿಕ್ಸು. ಸೊ ಸಿನಿಮಾನ ಈ ಸಾಂಗ್ ಇಷ್ಟು ಚೆನ್ನಾಗಿದೆಯಲ್ಲಪ್ಪ ಅಂತ ಹೇಳಿ ಹೋಗಿ ನೋಡಬೇಕು. ಸೊ ಏನು ಅನಿಸ್ತಾ ಇದೆ, ಇಷ್ಟೊಂದು ಒಳ್ಳೆ ಹಿಟ್ ಕೊಡ್ತಾ ಇದ್ದೀರಾ, ಏನು ಹೇಳ್ತೀರಿ?
ಇನ್ನು ಈ ಜರ್ನಿ ಹೀಗೆ ಕಂಟಿನ್ಯೂ ಆಗಲಿ ಅಂತ ನನಗೆ ಆಸೆ ಅಲ್ಲ, ಕರ್ತವ್ಯ, ರೆಸ್ಪಾನ್ಸಿಬಿಲಿಟಿ. <laughs> ಜೊತೆಗೆ ಈಗ ನೋಡ್ತಾ ಇದ್ದಂಗೆ ಬ್ಯಾಂಗಲ್ ಬಂಗಾರಿ ಈಗ ಆಲ್ಮೋಸ್ಟ್ ನಾವು ಬಿಟ್ಟಿದ್ದ ದಿನದಿಂದನೂ ಇಲ್ಲಿ ತನಕನೂ ಟ್ರೆಂಡಿಂಗ್ ಒನ್ನಲ್ಲಿದೆ. ಸೊ ಯೂಶ್ವಲಿ ಇಷ್ಟು ಸುದೀರ್ಘವಾದ ಟ್ರೆಂಡಿಂಗ್ ನೋಡಲ್ಲ, ಬಟ್ ಇದನ್ನು ಬ್ಯಾಕ್ ಟು ಬ್ಯಾಕ್ ನೋಡ್ತಾ ಇದ್ದೀನಿ. ಸೊ ತುಂಬ ಲಕ್ಕಿ ಆ್ಯಂಡ್ ತುಂಬ ಖುಷಿ ಆಗ್ತಿದೆ ಆ ಎಫರ್ಟ್ಸ್ಗೆ ಈ ರಿಸಲ್ಟ್ ಸಿಗ್ತಾ ಇರೋದು.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಒಂದು ಕ್ವಿಕ್ಕಾಗಿ ನಿಮ್ಮ ಸಾಂಗ್ಸ್ ಯಾವ್ದೆಲ್ಲ ಹಿಟ್ ಆಗಿದೆ, ಎಷ್ಟೊಂದು ಜನಕ್ಕೆ ಗೊತ್ತಿರೋದಿಲ್ಲ. ಈ ಸಾಂಗ್ ಕೇಳಿರ್ತೀವಿ, ಓ ಚೆನ್ನಾಗಿದೆ ಅಂದ್ಕೊಂಡು ಸುಮ್ಮನಾಗಿರ್ತೀವಿ. ಸೊ ಹೇಳಿ, ನಿಮ್ಮ ಯಾವುದು ಹೇಗೆ ಜರ್ನಿ ಪ್ರಾರಂಭ ಆಯಿತು, ಯಾವುದೆಲ್ಲ ಸಾಂಗನ್ನು ಲಿರಿಕ್ಸ್ ಬರ್ದಿರೋದು ತುಂಬ ಹಿಟ್ ಅಂತ ಆಗಿದೆ ಹೇಳಿ.
ಫಸ್ಟ್ ಸಾಂಗ್ ನಂದು ಆಪ್ರೇಷನ್ ಅಲ್ಮೇಲಮ್ಮಲ್ಲಿ ಬರೆದಿದ್ದು, ತಿಳಿ ಸಂಜೆ ಅಂತ ಗೊತ್ತಿರುತ್ತೆ. ಅದಾದಮೇಲೆ ದೊಡ್ಡ ಮಟ್ಟದ ಒಂದು ಹಿಟ್ ಅಂದರೆ ಹ್ಯಾಂಡ್ಸಪ್ ಅವನೇ ಶ್ರೀಮನ್ನಾರಾಯಣದಿಂದ. ಅದರ ಜೊತೆ ಜೊತೆಗೇನೆ ಜಸ್ಟಿಸ್, ಹೌದು, ಹ್ಯಾಂಡ್ಸಪ್ ಅಂತ ನಾವು ಅದಕ್ಕೆ ಹೆಸರು ಕೊಟ್ಟಿದ್ವಿ.
ಇದು ಚರಿತ್ರೆ ಸೃಷ್ಟಿಸು.
ಅದಾದಮೇಲೆ ಸಾಕಷ್ಟು ಪಡ್ಡೆ ಹುಲಿ ಫಿಲಮಲ್ಲಿ ಒಂದು ಮಾತಲೆ ಅಂತ ಸಾಂಗು, ಜೆಂಟ್ಲ್ಮೆನ್ ಮರಳಿ ಮನಸ್ಸಾಗಿದೆ, ಆಮೇಲೆ ಕವಲುದಾರಿಲಿ ನಿಗೂಢ ಅಂತ ಒಂದು ಸಾಂಗ್ ಇದು ಮಾಡಿದ್ವಿ ನಾನು ಚರಣ್ ಸರು.
ಮರಳಿ ಮನಸ್ಸಾಗಿದೆ ಅಂತೂ ಸಿಕ್ಕಾಪಟ್ಟೆ ಲವರ್ಸ್ ಆಗಿರ್ಬೋದು, ಎಲ್ಲರಿಗೂ ತುಂಬ ಇಷ್ಟ ಆಗಿರೋಂಥ ಸಾಂಗ್. ಒಂದೆರಡು ಲೈನ್ ಹೇಳ್ಬೋದಾ?
ಸಂಜಿತ್ ಅಷ್ಟು ಹಾಡೋಕ್ಕೆ ಆಗಲ್ಲ ಆಮೇಲೆ. ಬಟ್ ಸಂಭ್ರಮ ದುಪ್ಪಟ್ಟುವಾದಂತಿದೆ, ನೀನೊಂಥರ ನಯನಾದ್ಭುತ, ಆಗಮ ಉಸಿರೊಂದು ಉಸಿರಾಗಿದೆ, ತಪ್ಪಾದರೆ ಬಚಾಯಿಸು, ಪ್ರೀತಿಲಿ ಗುರಾಯಿಸು.
ಓಕೆ, ಸೊ ನೀವು ಈ ಥರ ಸಾಂಗ್ಸ್ ಬರೆಯುವಂಥ ಸಂದರ್ಭದಲ್ಲಿ ಹೇಗೆ ನಿಮಗೆ ಥಾಟ್ ಬರುತ್ತೆ, ಅಥವಾ ಯಾಕೆ ನೀವು ಲಿರಿಸಿಸ್ಟ್ ಆಗಿದ್ದು, ಹೇಗೆ ಈ ಜರ್ನಿ ಸ್ಟಾರ್ಟ್ ಆಯಿತು ಅಂತ?
ಯಾಕೆ ಅಂತಂದರೆ ಮೋಸ್ಟ್ಲಿ ಅದಕ್ಕೆ ಆನ್ಸರ್ ಇಲ್ಲ. ಯಾಕಂದರೆ ಆ ಜರ್ನಿ ಹಾಗೆ ಕರ್ಕೊಂಬಂತು ಈ ಕಡೆಗೆ. ನನಗೆ ಕ್ರಿಕೆಟರ್ ಆಗಬೇಕಂತ ತುಂಬ ಆಸೆ ಇತ್ತು.
ಓಕೆ.
ಸೊ ಆ ಜರ್ನಿ ಈ ಕಡೆ ಹೆಂಗೆ ಶಿಫ್ಟ್ ಆಯಿತು ಅನ್ನೋ ಅಷ್ಟರಲ್ಲೇ ಒಂದೇನೋ ಶುರು ಆಗಿತ್ತು. ಹೋಗ್ತಾ ಹೋಗ್ತಾನೆ ನಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಶುರು ಮಾಡಿದೆ ಆ ಜರ್ನಿನ. ಬಟ್ ಎಲ್ಲೂ ಮುಂಚಿತವಾಗೇ ಇದು ಹೀಗೆ ಆಗಬೇಕು, ಇಲ್ಲ ನಾವು ಈ ಕಡೆಗೆ ಬಂದು ಎಂಡ್ ಆಗ್ತೀವಿ ಅನ್ನೋದು ಎಲ್ಲೂ ಪ್ರೆಡಿಕ್ಟ್ ಮಾಡಿರಲಿಲ್ಲ. ಬಟ್ ಯಾವಾಗ ಅದೊಂದು ಹೇಳ್ತಾರಲ್ಲ, ನಿಮಗೆ ಒನ್ ಟೈಮಲ್ಲಿ ಅದು ಹಿಂಟ್ ಕೊಡುತ್ತೆ ನಾವು ಯಾವ ಕಡೆಗೆ ಹೋಗಬೇಕು ಅಂತ. ಸೊ ಆ ಹಿಂಟ್ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮನ್ನು ಕರ್ಕೊಂಡಿದೆ.
ಇನ್ನು ನಿಮಗೆ ಯಾವತ್ತು ಅನಿಸ್ತು ಈ ಸಾಂಗ್ ಆದಮೇಲೆ ಇಲ್ಲ ನಾನು ಇದೇ ಫೀಲ್ಡಲ್ಲಿ ಮುಂದುವರಿಬೇಕು ಅಂತ ಅನಿಸಿದಂಥ ಟೈಮ್ ಯಾವುದು ಅಂತ?
Hands up. ಅದಾದಮೇಲೆ ಒಂದು ಕಾನ್ಫಿಡೆನ್ಸ್ ಅಂತಲ್ಲ, ಗೊತ್ತಾಯಿತು ಅಂದರೆ ಒಂದು ಸಾಂಗ್ನ ಶಕ್ತಿ ಏನು ಅಂತ ನನಗೆ ಅಲ್ಲಿ ಗೊತ್ತಾಯಿತು.
ಏನು ನಿಮ್ಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಸಿಕ್ಕಿದ್ದೇನು? ನೀವು ಪರಮ ಸ್ಟುಡಿಯೋಸಲ್ಲಿ ಕೂಡ ಕೆಲಸ ಮಾಡ್ತಾ ಇರೋದ್ರಿಂದ ರಕ್ಷಿತ್ ಶೆಟ್ಟಿ ಸರ್ ಏನಂದ್ರು ಆ ಸಾಂಗ್ ಆದ ನಂತರ, ಏನಿತ್ತು ರಿಯಾಕ್ಷನ್ ಅಂತ?
ಅವರು ಒಂದು ಟೈಟ್ ಹಗ್ ಕೊಟ್ಟರು. ಅದ್ರ ಜೊತೆಗೆ ಇನ್ನೊಂದು ಮೇಯ್ನ್ ಅವ್ರು ಹೇಳಿದ್ದೇನೆಂದರೆ, ಇಲ್ಲಿಂದ ಅಂದರೆ ಇದಲ್ಲ ಜರ್ನಿ, ಬಟ್ ಇಲ್ಲಿಂದ ನಿನ್ನ ಜರ್ನಿ ಸ್ಟಾರ್ಟ್ ಆಗ್ತಿರೋದು, ಜಸ್ಟ್ ನಾವು ಶುರು ಮಾಡಿದ್ಯಾ, ಇದಿನ್ನೂ ದೊಡ್ಡದಾಗಬೇಕು ಅಂತ ಹೇಳಿದ್ರು. ಸೊ ಅವ್ರು ಹೇಳಿದ ಮಾತು ಇವತ್ತು ನನಗಿನ್ನ ಅಂದರೆ ಎವ್ರಿ ಸಾಂಗ್ ನನ್ನ ಆ ಮಾತನ್ನ ನೆನಪಿಸ್ಕೊತಾನೆ ಇರ್ತೀನಿ. ಯಾಕಂದರೆ ಅದೇ ಒಂದು ತುಂಬ ನನ್ನನ್ನು ಏನಂತಾರೆ ಇನ್ನೂ ಮುಂದೆ ಹೋಗೋಕ್ಕೆ ಅಂದರೆ ಪವರ್ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಅದು ನನಗೆ.